ನಮಸ್ತೆ, ನಾನು Joseph Lobo shankarpura. ಇವತ್ತು ಉಡುಪಿಯಲ್ಲಿರುವ ಒಂದು ಪ್ಲೇಸಲ್ಲಿ ನಾವು ಹೊಸ ತೋಟ ನಿರ್ಮಾಣ ಮಾಡಿ ಕಂಪ್ಲೀಟಾಗಿ ಅದರ ಕೆಲಸ ಕಾರ್ಯಗಳನ್ನು ಮುಗಿಸಿ ಫಿನಿಶ್ ಮಾಡಿ ಕೊಡ್ತಾ ಇದ್ದೇವೆ. ನೋಡಿ, ಈ ರೀತಿಯಾಗಿ ಅಡಿಕೆ ಗಿಡಗಳು ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ಕಾಣ್ತಾ ಇದೆ ತಮಗೆ. ಅದೇ ರೀತಿ ತೆಂಗಿನ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಬಾಳೆ, ಪಪ್ಪಾಯ ಎಲ್ಲವನ್ನು ಮಿಶ್ರ ಕೃಷಿಯಾಗಿ ಇಲ್ಲಿ ಮಾಡಿದ್ದೇವೆ. ಅದೇ ರೀತಿ ಇದಕ್ಕೆ ನೀರಿನ ವ್ಯವಸ್ಥೆಯನ್ನು ಈ ರೀತಿಯಾಗಿ ಮಾಡಿಕೊಂಡಿರುತ್ತೇವೆ. ಕೆಳಗಡೆ ಕಾಣುವಂಥದ್ದು ಡ್ರ್ಯಾಗನ್ ಫ್ರೂಟು, ಹಣ್ಣಿನ ಗಿಡಗಳು. ಕೆಲವೊಂದು ಹಣ್ಣಿನ ಗಿಡಗಳನ್ನು ರೆಡಿ ಪ್ಲಾಂಟನ್ನೇ ಹಾಕಿದ್ದೇವೆ, ತಮಗೆ ಕಾಣ್ತಾ ಇದೆ. ಫ್ರೂಟಿಂಗ್ ರೆಡಿ ಇರುವಂಥ ದೊಡ್ಡ ಗಿಡಗಳನ್ನೇ ಇಲ್ಲಿ ಹಾಕಲಾಗಿದೆ. ಇದು ವಿಯೆಟ್ನಾಂ ಸೂಪರ್ ಎರ್ಲಿ, ಒಂದೇ ವರ್ಷಕ್ಕೆ ಕಾಯಿ ಬಿಡುವಂಥದ್ದು. ನೇರಳೆ, ಅಬಿಯು, ಮಟೋವಾ, ವಿಶೇಷವಾದ ಒಂದು ಸಪೋಟ ಗಿಡ, ಬನಾನಾ ಸಪೋಟ. ಮಾವಿನ ವೆರೈಟಿಯಲ್ಲಿ ಮಿಯಾಜಾಕಿ ಮಾವು ಇರುವಂಥ ರೆಡಿ ಪ್ಲಾಂಟ್ ಗಿಡಗಳನ್ನು ಇಲ್ಲಿ ಹಾಕಿದ್ದೇವೆ. ರೆಡ್ ಮ್ಯಾಂಗೋ, ಇನ್ನೊಂದು ವೆರೈಟಿ ಇದೆ ಕೊಳಂಬೋ. ಇದು ಅಬಿಯು ಗಿಡ, ಜೈಂಟ್ ಅಬಿಯು. ಎಲ್ಲ ರೆಡಿ ಪ್ಲಾಂಟ್ಗಳು. ಹಣ್ಣು ತಮಗೆ ಇಲ್ಲಿ ಕಾಣ್ತಾ ಇದೆ. ಇಂಥ ವಿಶೇಷ ತೋಟಗಳನ್ನು ತಮಗೆ ನಿರ್ಮಿಸಬೇಕು, ತಮಗೂ ಇಂಥ ತೋಟಗಳು ಆಗಬೇಕಂತ ಅನಿಸಿದರೆ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ಸೂಕ್ತ ಕಾಲದಲ್ಲಿ ಸೂಕ್ತ ರೀತಿಯಲ್ಲಿ ತಮಗೆ ಮಾಹಿತಿಯನ್ನು ತೋಟವನ್ನು ಮಾಹಿತಿ ಹಾಗೂ ತೋಟವನ್ನು ಮಾಡುವ ಸೌಲಭ್ಯವನ್ನು ನಾವು ಮಾಡಿಕೊಡುತ್ತೇವೆ. ಧನ್ಯವಾದಗಳು. Joseph Lobo, shankarpura.